ನಟ ದರ್ಶನದ್ದು ಕರ್ನಾಟಕಕ್ಕೆ ಯಾವುದೇ ಕೊಡುಗೆ ಇಲ್ಲ, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ನಟ ದರ್ಶನ್ ಅವರಿಗೂ ನಂಟು ಇರುವುದರಿಂದ ಬಂಧನಕ್ಕೆ ಒಳಪಡಿಸಲಾಗಿದ್ದಾರೆ ಎಂದು ಹೇಳಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಸ್ ಗೋಡ್ಕೆ ಹೇಳಿದ್ದೇನು?
ಆ ರೇಣುಕಾ ಸ್ವಾಮಿನ ಏನು ಒಂದು ಕೊಲೆ ಮಾಡಲಾಗಿದೆ ಅಂಥೇಳಿ ಇವತ್ತು ಏನು ದರ್ಶನ್ನ ಅರೆಸ್ಟ್ ಮಾಡಿದ್ದಾರೆ. ಆ ದರ್ಶನ್ನ ಅರೆಸ್ಟ್ ಮಾಡಲಿಕ್ಕೆ ಸಾಕಷ್ಟು ಪುರಾವೆಗಳ ಇಟ್ಟುಕೊಂಡು ಅಲ್ಲಿಯ ಇನ್ಸ್ಪೆಕ್ಟರ್ ಕೂಡ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಏನು ಒಂದು ಹತ್ಯೆ ಮಾಡಿದವರು ಅವರು ಕೂಡ ಏನೋ ಒಂದು ಅಭಿಮಾನಿಗಳು. ಇವರ ಏನಿದ ಹುಚ್ಚ ದರ್ಶನ ಅಂತಾರಲ್ಲ, ಆ ಹುಚ್ಚ ದರ್ಶನ ಅಭಿಮಾನಿಗಳು ಅಂತ ಹೇಳ್ಬೋದು. ಯಾಕಂದರೆ ಪಾಪ ಅವ್ರ ದ ಅಭಿಮಾನಿಗಳು ಗೊತ್ತಿರುವುದಿಲ್ಲ. ಇವರು ಏನೋ ದರ್ಶನ್ ಅವರು ತಮ್ಮ ವೈವಾಹಿಕವಾಗಿ ಏನೋ ಒಂದು ತಮ್ಮ ವೈಯಕ್ತಿಕವಾಗಿ ವಿಚಾರಗಳನ್ನ ಇಟ್ಟುಕೊಂಡು ಅದನ್ನು ತಮ್ಮ ತಾವೇ ಪ್ರಸ್ತಾಪವನ್ನು ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಏನೋ ಚಿತ್ರದುರ್ಗದಿಂದ ಏನು ರೇಣುಕಾ ಸ್ವಾಮಿ ಏನಿದಾನ ಪಾಪ ಆತನನ್ನು ಏನೋ ಒಂದು ಮೆಸೇಜ್ ಹಾಕಿದ್ದಕ್ಕೆ ಯಾರಿಗಂತಂದರೆ ಅದು ಪವಿತ್ರ ಗೌಡ ಅವ್ರಿಗೆ ಹಾಕಿದ್ದಾರೆ ಮೆಸೇಜ್. ಆ ಪವಿತ್ರ ಗೌಡಗೆ ಹಾಕಿದರೆ ಇವರು ತೂಗುದೀಪ ಏನ ದರ್ಶನ್ ಅವರಿದ್ದಾರೆ, ಅವರನ್ನು ತಾವು ಏನೋ ಒಂದು ಕ್ರಮವನ್ನು ಕೈಗೊಳ್ಳದೆ ಕಾನೂನಾತ್ಮಕವಾಗಿ ಅಲ್ಲಿ ಏನು ಎಸ್ ಪಿ ಸಾಹೇಬ್ರಿದ್ದಾರೆ, ಆ ಎಸ್ ಪಿ ಸಾಹೇಬರಿಗೆ ತಾವು ಫೋನಿನ ಮುಖಾಂತರವಾಗಲಿ ಅಥವಾ ಒಂದು ಕಂಪ್ಲೇಂಟ್ ಮುಖಾಂತರವಾಗಲಿ ಹೀಗೆ ಇಂಥ ವ್ಯಕ್ತಿ ಹಿಂಗೆ ಚಿತ್ರದುರ್ಗದಿಂದ ಮಾಡ್ತಾ ಇದ್ದಾನೆ, ಆತನನ್ನು ಸ್ವಲ್ಪ ವಿಚಾರಣೆ ಮಾಡಿ ಸಾಹೇಬ್ರ ಅಂತಂದರೆ ಎಸ್ ಪಿ ಸಾಹೇಬರು ಕೂಡ ವಿಚಾರಣೆಯನ್ನು ಮಾಡ್ತಾಯಿದ್ರು. ಯಾಕಂದರೆ ಒಂದು ಕರ್ನಾಟಕ ರಾಜ್ಯಕ್ಕೆ ಒಂದು ಏನೋ ಒಂದು ಡಿ ದರ್ಶನ್ ಅಂತೇಳಿ ಅಂತಾರೆ, ಹಾಂ ಅಂಥ ವ್ಯಕ್ತಿ ಒಂದು ಚಿತ್ರನಟ ಕಾಲ್ ಮಾಡಿದಾರೆ ಅಂದರೆ ಒಂದು ರೆಸ್ಪಾನ್ಸ್ ಕೊಟ್ಟೇ ಕೊಡ್ತಾರೆ. ಅದು ಜನಸಾಮಾನ್ಯರು ಕೊಡ್ತಾರಂದರೆ ಇವರು ಕೊಡಲ್ಲ, ಇರಲಾರ್ದೆ ಇರ್ ಇರುವುದಿಲ್ಲ. ಅಂಥದ್ರಲ್ಲಿ ಇವರು ಏನು ಒಂದು ಚಿತ್ರದುರ್ಗ ದುರ್ಗದ ಒಬ್ಬ ಏನು ಅಧ್ಯಕ್ಷ ಇದಾನ, ಆ ತಮ್ಮ ಸಂಘದ ಅಧ್ಯಕ್ಷನನ್ನು ಕರೆಸಿ ಅವನು ಕರೆದುಕೊಂಡು ಬಂದು ಒಂದು ಶೆಡ್ಡಿನಲ್ಲಿ ಹಾಕಿ ಅವನನ್ನು ಏನೋ ಒಂದು ಪವಿತ್ರ ಗೌಡ ಮತ್ತು ಏನು ತೂಗುದೀಪ ಶ್ರೀನಿವಾಸನ್ ದರ್ಶನ್ ಅವರು ಏನು ಇವರೆಲ್ಲ ಕೂಡಿಕೊಂಡು ಒಂಬತ್ತು ಹದಿನೇಳು ಜನ ಒಟ್ಟ ಟೋಟಲ್ ಈ ಪ್ರಕರಣದಲ್ಲಿ ಭಾಗಿಯಾಗಿ ಏನೋ ಒಂದು ಕೊಲೆ ಮಾಡಲಾಗಿದೆ ಅಂತೇಳಿ ಸರ್ಕ್ ಏನು ಕಾನೂನಾತ್ಮಕವಾಗಿ ಒಂದು ಪೊಲೀಸ್ ಇಲಾಖೆ ತನಿಖೆಯಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಅದು ಸತ್ಯಕ್ಕೆ ಸುಳ್ಳಾಗಿದೆಯೋ ಅಥವಾ ಸತ್ಯ ಖರೆ ಇದೆ ಅನ್ನೋದು ಏನು ಕಾನೂನಾತ್ಮಕವಾಗಿ ನ್ಯಾಯಾಂಗದ ಇಲಾಖೆ ನಾಳೆ ತಿಳಿಸುತ್ತದೆ ಅದರ ಪ್ರಕಾರ. ಆದರೆ ಇವತ್ತಿನ ಮಕ್ಕಳಿಗೆ ನಾವು ಏನು ಸಂದೇಶವನ್ನು ನೀಡಬೇಕಾಗಿದೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವತ್ತಿನ ದಿನ ಯಾರೋ ಒಬ್ಬರು ಹೋರಾಟಗಾರರಿರಲಿ, ಅದು ದರ್ಶನ್ ಅವರು ಮಾಡಿರುವುದು ತಪ್ಪು. ಯಾಕಂದರೆ ಅವರು ತಮ್ಮ ಹೆಂಡತಿ ಇಟ್ಕೊಂಡು ಇನ್ನೊಬ್ಬರನ್ನ ಸಹವಾಸ ಮಾಡೋದು ತಪ್ಪು ಅಂತ ಹೇಳಿ ಹೇಳಿದ್ದಕ್ಕೆ ಕಾರಣಾಂತರದಿಂದ ಅವ್ರಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕ್ತಾರೆ, ಹಾಕಲಿ ಏನು. ಆದ್ರೆ ನಾ ಏನು ಹೇಳೋ, ದರ್ಶನ್ ಅಭಿಮಾನಿಗಳಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ, ನೀವು ಮೊದಲು ನಿಮ್ಮ ಮನೆಯನ್ನು ಗೆಲ್ಲರಿ, ಹಾಂ ಆಮೇಲೆ ಹೊರಗಿನ ಜಗತ್ತನ್ನು ಗೆಲ್ಲರಿ ಅಂತ ಹೇಳ್ತೇನೆ. ಯಾಕಂದರೆ ಇವತ್ತು ಹದಿನೇಳು ಜನ ಅವರನ್ನ ದರ್ಶನ್ ಅವ್ರನ್ನ ನಂಬಿಕೊಂಡು ನೀವು ಹೋಗಿದ್ರಿ, ಒಪ್ತೇನೆ ನಾ ಇಲ್ಲ ಅನ್ನೋದಿಲ್ಲ. ಆದ್ರೆ ನಿಮ್ಮ ತಂದೆ ತಾಯಿಯ ಗೋಳನ್ನು ಯಾರು ಕೇಳೋರು ಇದ್ದಾರೆ ಇವತ್ತು? ಹಾ, ನಿಮ್ನ ಯಾರು ಬಿಡಿಸೋರು ಇದ್ದಾರ? ನಾಳೆ ದುಡ್ಡು ಬರ್ಬೋದು, ಬಿಡಿಸ್ಬೋದು, ಆದ ಪ್ರಶ್ನೆ ಅಲ್ಲ. ಹಾ, ಇವತ್ತು ನಿಮಗೆ ದರ್ಶನ್ ಅವರು ಏನು ಹೇಳಿದ್ರು, ಕೊಲೆ ಪ್ರಕರಣದಲ್ಲಿ ನೀವೆಲ್ಲರೂ ಭಾಗಿಯಾಗ್ರಿ, ನಿಮ್ಮ ಮೂವತ್ತು ಮೂವತ್ತು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ಅದರ ಪ್ರಕಾರ ಐದೈದು ಲಕ್ಷ ರೂಪಾಯಿ ಏನ ಮೂರು ಮಂದಿಗೆ ಜನರಿಗೆ ಕೊಟ್ಟಿದ್ದಾರೆ. ಹಾ, ಉಳುಕಿದವ್ರಿಗೆ ಯಾರಿಗೂ ಏನು ಸಿಕ್ಕಿಲ್ಲ. ಈ ಹಣ ಒಯ್ದು ಒಗದವ್ರಿಗೂ ಸಿಕ್ಕಿಲ್ಲ ಇನ್ನೂ ದುಡ್ಡು, ಅವರು ಕೂಡ ಒಳಗಡೆ ಇದ್ದಾರೆ. ಅದಕ್ಕೆ ನಾನು ವಿನಂತಿ ಮಾಡ್ಕೋತೇನೆ, ಏನ ದರ್ಶನ ಅಭಿಮಾನಿಗಳಿರ್ಬೋದು ಅಥವಾ ಹಿತೈಷಿಗಳಿರ್ಬೋದು, ಇಂಥ ಪ್ರಕರಣಗಳಲ್ಲಿ ನೀವು ಭಾಗವಹಿಸಬೇಡಿ. ಯಾಕಂದರೆ ನಾವು ನಾವೇನೋ ರೊಕ್ಕ ಕೊಟ್ಟೆ ಪಿಕ್ಚರ್ ನೋಡ್ತೀವಿ, ಏನು ನಾವೇನಾರ ಪುಗ್ಶಾಟಿನ ಪಿಕ್ಚರ್ ನೋಡೋದಿಲ್ಲ. ಆದರೆ ನಮ್ಮವ ಇರಲಿ, ನಾವೊಂದು ಬೆಳವಣಿಗೆಯನ್ನು ಬೆಳಿಬೇಕು, ಆತನನ್ನು ಬೆಳೆಸಬೇಕಂತ ಉದ್ದೇಶ ಇಟ್ಟುಕೊಂಡು ದಿ ದರ್ಶನನ್ನ ದರ್ಶನ ಮಾಡಿದೀವಿ ಇವತ್ತು, ಹೌದಾ? ಅದನ್ನು ನಾವು ಕಾಲ್ಪನಿಕವಾಗಿ ಇಟ್ಕೋಬೇಕು. ನಾವು ಯಾವುದೇ ಒಂದು ಪ್ರಕರಣದಾಗ ಭಾಗವಹಿಸಬಾರ್ದು. ಆಮೇಲೆ ಏನು ತೂಗುದಿ ಇವರು ದರ್ಶನ್ ಅವರು ಇದ್ದಾರೆ, ಇವರಿಂದ ಏನು ಕೊಡುಗೆ ಇಲ್ಲ, ಏನು ನಮ್ಮ ಕರ್ನಾಟಕಕ್ಕೆ ಏನು ಕೊಡುಗೆ ಇಲ್ಲ. ಎಲ್ಲಾದರೂ ಕೊಡುಗೆ ಇದ್ದರೆ ಅದು ತೋರಿಸಿಕೊಡ್ಲಿ, ಒಪ್ತೇನೆ ನಾನು. ಹಾಂ, ಯಾರಿಗಾದ್ರೂ ಸಹಾಯ ಸಹಕಾರ ಏನಾದರೂ ಇದ್ದರೆ ಅದು ಮಾಡಲಿ, ನಾನು ಒಪ್ಕೋತೇನೆ. ಅದನ್ನು ಬಿಟ್ಟ ಇಂಥ ಕೊಲೆ ಪ್ರಕರಣಗಳನ್ನು ಮಾಡುವುದು, ಮನೆಯ ವೈಯಕ್ತಿಕವಾದ ಜವಾಬ್ದಾರಿಗಳನ್ನು ತೊಗೊಂಬಂದು ದರ್ಶನ ಅಭಿಮಾನಿಗಳ ಮೈ ಮೇಲೆ ಹಾಕುವುದು, ಇಂಥ ಕೆಲಸಗಳನ್ನು ಮಾಡಬಾರ್ದು ಅಂತೇಳಿ ನಾವು ವಿನಂತಿಸ್ಕೋತಾ ಇದ್ದೀನಿ. ಇದು ಮುಂದಿನ ದಿನಗಳಲ್ಲಿ ಏನು ನ್ಯಾಯಾಂಗದ ಪ್ರಕರಣ ಇದೆ, ಆ ಪ್ರಕರಣವನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಬೇಕು. ಆಮೇಲೆ ಏನು ರೇಣುಕಾ ಏನು ಒಬ್ಬ ವ್ಯಕ್ತಿ ಸತ್ತಿದಾನ, ಆ ವ್ಯಕ್ತಿಯ ಹೆಂಡತಿಗೆ ಆಮೇಲೆ ತಂದೆ ತಾಯಿಗೆ ರಕ್ಷಣೆಯನ್ನು ಮೊದಲು ಸರ್ಕಾರ ಒದಗಿಸಬೇಕು. ಯಾಕಂದ್ರೆ ಪೊಲೀಸ್ ಸ್ಟೇಷನಲ್ಲಿ ದರ್ಶನಿಗೆ ನೀವು ಸಹಾಯ ಸಹಕಾರ ಒದಗಿಸ್ತಾ ಇದ್ದೀರಿ, ಅದು ತಪ್ಪು. ನಿಮ್ಮ ಸ್ಟೇಷನ್ಗೆ ಯಾರು ಬರುವುದಿಲ್ಲ ಮುತ್ತಿಗೆ ಹಾಕ್ಲಿಕ್ಕೆ. ಆದರೆ ದರ್ಶನನ ಅಭಿಮಾನಿಗಳು ಏನೋ ಒಂದು ಹುಚ್ಚಾಟಗಳನ್ನು ಮೆರಿತಾ ಇದ್ದಾರ. ಆ ಆ ಏನಿದಾವೋ ಚಿತ್ರದುರ್ಗದ ಏನು ಅವರು ವ್ಯಕ್ತಿ ಮನೆಗೆ ಹೋಗಿ ಅವ್ರು ಏನಾದ್ರೂ ನಾಳೆ ತೊಂದರೆ ಆದರೆ ಯಾರು ಜವಾಬ್ದಾರಿ ಇದಕ್ಕೆ? ಅದಕ್ಕೆ ಸರ್ಕಾರ ಕೂಡ ಈ ವಿಷಯದಲ್ಲಿ ಭಾಗವಹಿಸಿ ಸರ್ಕಾರದಿಂದ ಏನು ಪರಿಹಾರ ಧನವನ್ನು ಅವರು ಕೊಡಬೇಕು, ಸೂಕ್ತವಾದ ರಕ್ಷಣೆಯನ್ನು ಒದಗಿಸಬೇಕು. ಆಮೇಲೆ ಪ್ರತಿಯೊಂದು ಏನೋ ಒಂದು ದರ್ಶನ ಅಭಿಮಾನಿಗಳು ಇದ್ದಾರೆ, ಅವರು ಏನೋ ಒಂದು ಟಿಕೆಟನ್ನು ಕೊಂಡುಕೊಳ್ತಾ ಇದ್ರು. ಆ ಕೊಂಡುಕೊಳ್ಳುವ ಏನು ಒಂದು ಮೊತ್ತ ಇದೆ, ಆ ಮೊತ್ತನ್ನು ರೇಣುಕಾ ಸ್ವಾಮಿ ಅವರ ಮನೆಗೆ ಒದಗಿಸ್ಬೇಕಂತೇಳಿ ನಾವು ವಿನಂತಿಸ್ಕೋತಾ ಇದ್ವಿ.